What next? ಇವಾಗ ಏನೋ ಬಂದಿದೆಯಾ ಕಾಲ್ಸ್? 100% ಈಗ ನಮ್ಮ ಇನ್ನೂ ಏನು ರೆಸ್ಪಾಂಡ್ ಮಾಡೋಕ್ಕಾಗಿಲ್ಲ.
<laughs> ಯಾ,
ಮುಂದೆ ಸೀರಿಯಲ್ ಆರ್ ಸಿನಿಮಾ ಯಾವುದಕ್ಕೆ ಮುನ್ನುಗ್ಬೇಕು ಅನ್ನೋ ಪ್ಲಾನ್ ನಿಮ್ಮ ಮೈಂಡಲ್ಲಿ ಇರೋದೇನು ಅಂತ ಹೇಳಿ.
ಸದ್ಯಕ್ಕೆ ನಾನು ತುಂಬ ಫಾಸ್ಟ್ ಪೇಸಲ್ಲಿ ಹೋಗುವಂಥ ಪ್ಲ್ಯಾನ್ಸ್ ಏನೂ ಇಲ್ಲ. ಒಂದಷ್ಟು ಕಾಲ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಇದ್ದೀನಿ, ಒಂದು ತಿಂಗಳು.
ಓಕೆ, ಟ್ರಿಪ್ ಹೋಗೋಣ.
ಹಾಂ, ಟ್ರಿಪ್ ಹೋಗೋದು, ಇವೆಂಟ್ಸ್ ಅಟೆಂಡ್ ಮಾಡೋದು, ಈ ಥರ ಇಂಟರ್ವ್ಯೂಸ್ ಕೊಡೋದು, ಫ್ರೆಂಡ್ಸ್ ಜೊತೆಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಒಂದು ತಿಂಗಳು ಮಟ್ಟಿಗೆ. Because refresh ಆಗಬೇಕು ಮೈಂಡು. ಬಿಗ್ ಬಾಸ್ ಮನೇಲಿ 3 ತಿಂಗಳಿದ್ದು ಹೊರಗಡೆ ಬಂದು ಈ ಹೊರಗಡೆ ಪ್ರಪಂಚಕ್ಕೆ ಅಡ್ಯಾಪ್ಟ್ ಆಗೋದು ತುಂಬ ಕಷ್ಟ. ಇನ್ನೂ ಟ್ರಾನ್ಸಲ್ಲೇ ಇದ್ದೀನಿ ಆ್ಯಕ್ಚುಲಿ. ಸೊ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಾದಮೇಲಿಂದ ಒಂದು ಸ್ವಲ್ಪ ಚೂಸಿ ಆಗಿರೋಣ, ಒಂದು ಒಳ್ಳೆ ಪ್ರಾಜೆಕ್ಟ್ ತೊಗೊಂಡು ಮಾಡೋಣ, ಜನರಿಗೆ ಇಷ್ಟವಾಗುವಂಥ ಒಂದು ಪಾತ್ರನ ಪ್ಲೇ ಮಾಡೋಣ ಅಂತ.
ಓಕೆ, ಫೈನಲಿ ಯಾರು ಗೆಲ್ಲಬೇಕು, ಯಾರು ಗೆಲ್ತಾರೆ?
ನಾನು ಹೇಳ್ದಾಗೆ ಹನುಮಂತು ಆರ್ ಧನ್ರಾಜ್.
ಗೊತ್ತಿತ್ತಾ ಇಷ್ಟು ಕ್ರೇಜ್ ಇದೆ ಹನುಮಂತ ಹೊರಗಡೆ, ಹನುಮಂತ ಬಗ್ಗೆ?
ಗೊತ್ತಿರಲಿಲ್ಲ, ಬಟ್ ನನಗೆ ಅವ್ರ ವ್ಯಕ್ತಿತ್ವ ಒಳಗಡೆಯಿಂದಾನೇ ಕಾಣಿಸ್ತಾ ಇತ್ತು. ಸೊ ಅವ್ರ ಪರ್ಸ್ನಾಲಿಟಿ ತುಂಬ ಚೆನ್ನಾಗಿದೆ. So I think he might take the cup, or Dhanraj ಇರ್ಬೋದೇನೋ.
Yes, thank you so much. ಮುಂದಿನ ನಿಮ್ಮ ಸಿನಿಮಾ ಜರ್ನಿ ಆಗಿರಲಿ ಅಥವಾ ಸೀರಿಯಲ್ ಜರ್ನಿ ಆಗಿರ್ಬೋದು, ನೀವು ಏನೇ ಮಾಡಲಿ ಅದಕ್ಕೆಲ್ಲದಕ್ಕೂ ಕೂಡ ಆಲ್ the best. ಎಲ್ಲವೂ ಕೂಡ ಶುಭವಾಗಿರಲಿ. ನಾವೆಂದಿಗೂ ಎಂದೆಂದಿಗೂ ನಿಮ್ಮ ಜೊತೆ ಇರ್ತೀವಿ. Thank you so much.
Thank you so much. And ಎಲ್ಲ ಝೀ ನ್ಯೂಸ್ ವೀಕ್ಷಕರಿಗೆ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ತುಂಬ ತುಂಬ ಒಳ್ಳೇದು ಮಾಡಲಿ. ಆ್ಯಂಡ್ ನಿಮಗೂ ಕೂಡ happy new year.
Thank you so much. Wish the same.
Yeah, thank you.
Thank you.
<laughs>
Yes ವೀಕ್ಷಕರೇ, ಇದು ಐಶ್ವರ್ಯ ಸಿಂಧೋಗಿ ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.